Hello, I am Dr. Sahana, fertility specialist at GarbhaGudi IVF Center. ಈಗ ಸಂಬಂಧಿಕರಲ್ಲಿ ಮದುವೆ ಆದರೆ ಮಕ್ಕಳಲ್ಲಿ ಯಾವ ರೀತಿ ತೊಂದರೆ ಆಗುತ್ತೆ ಅನ್ನೋದನ್ನು ನೋಡೋಣ. ಸಂಬಂಧಿಕರಲ್ಲಿ ಮದುವೆ ಆಗೋದು ಅಂದರೆ ಕನ್ಸಾಂಗಿನಸ್ ಮ್ಯಾರೇಜ್ ಅಂತ ಹೇಳ್ತೀವಿ. ಅಂದರೆ ಈಗ ಅತ್ತೆ ಮಗನ ಮದುವೆ ಆಗೋದು, ಮಾವನ ಮಗಳನ್ನ ಮದುವೆ ಆಗೋದು, ಮಾಮನ ಮದುವೆ ಆಗೋದು, ಈ ಥರ first degree, second degree, third degree consanguineous marriages ಅಂತ ಇರುತ್ತೆ. ನಾರ್ಮಲಿ ಆ ಥರ ಮದುವೆ ಆದಾಗ ಫ್ಯಾಮಿಲಿಲಿ ಯಾವ್ದಾರ ಪರ್ಟಿಕ್ಯುಲರ್ ಆಗಿ ಹೆರಿಡಿಟರಿ ಡಿಸೀಸ್ ಅಥವಾ ಜೆನೆಟಿಕ್ ಡಿಸೀಸ್ ಏನಾದ್ರು ರನ್ ಆಗ್ತಾ ಇದ್ರೆ, ಈಗ ಬರ್ತಾರೆ ಗಂಡ ಹೆಂಡತಿ, ಗಂಡ ಹೆಂಡತಿಲಿ ಏನು ಕಾಯಿಲೆ ಇಲ್ಲದೆ ಇರ್ಬೋದು, ಬಟ್ ಅವರು ಕ್ಯಾರಿಯರ್ಸ್ ಆಗಿರೋ ಚಾನ್ಸಸ್ ಇರುತ್ತೆ. ಆ ಥರ ಇದ್ದಾಗ ಅವರಿಬ್ಬರು ಮದುವೆ ಆಗಿ ಮಗು ಮಾಡ್ಕೊಂಡಾಗ ಆ ಮಗುಲಿ ಆ ಪರ್ಟಿಕ್ಯುಲರ್ ಜೆನೆಟಿಕ್ ಡಿಸೀಸ್ ಅಥವಾ ಹೆರಿಡಿಟರಿ ಡಿಸೀಸ್ ಕಾಣಿಸ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಯಾವುದೇ ರೀತಿ ಅಂಗವೈಕಲ್ಯತನ ಇರ್ಬೋದು, ಇಲ್ಲ ಬೇರೆ ಏನಾದ್ರು ತೊಂದರೆ ಏನಾದ್ರು ಆಗಿರೋ ಚಾನ್ಸಸ್ಸು ಇರುತ್ತೆ ಮಗುಗೆ. ಸೊ ಈ ಥರ ಸಂಬಂಧಿಕರಲ್ಲಿ ಮದುವೆ ಆಗಿರೋ ಕಪಲ್ ಬಂದರೆ ಫಸ್ಟ್ ನಾವು ಜೆನೆಟಿಕ್ ಕೌನ್ಸ್ಲಿಂಗ್ ಅಂತ ಅಡ್ವೈಸ್ ಮಾಡ್ತೀವಿ. ಜೆನೆಟಿಕ್ ಕೌನ್ಸ್ಲರು ಪರ್ಟಿಕ್ಯುಲರ್ ಫ್ಯಾಮಿಲಿ ಟ್ರೀನ ಸ್ಟಡಿ ಮಾಡಿ ಯಾವ ಫ್ಯಾಮಿಲಿ ಟ್ರೀಲಿ ಯಾವುದಾದ್ರೂ ಹೆರಿಡಿಟ್ರಿ ಅಥವಾ ಜೆನೆಟಿಕ್ ಡಿಸೀಸ್ ಇದೆಯಾ ಅಂತ ಚೆಕ್ ಮಾಡ್ಕೋತಾರೆ. ಯಾವ್ದಾದ್ರು ಪರ್ಟಿಕ್ಯುಲರ್ ಆಗಿ ಇದೆ ಅನ್ನೋದು ಕನ್ಫರ್ಮ್ ಆದರೆ ಅವ್ರಿಗೆ ನೆಕ್ಸ್ಟ್ ಲೆವೆಲ್ ಟ್ರೀಟ್ಮೆಂಟ್ನ ಅಡ್ವೈಸ್ ಮಾಡ್ತೀವಿ. ಅಂದರೆ ನೆಕ್ಸ್ಟ್ IVF ಹೋಗ್ಬಿಟ್ಟು ಭ್ರೂಣ ತಯಾರಿಸಿಟ್ಕೊಂಡು ಆ ಭ್ರೂಣದ ಸೆಲ್ಸ್ನ ನಾವು ಬಯೋಪ್ಸಿ ಕಳಿಸ್ತೀವಿ. ಆ ಭ್ರೂಣದ ಸೆಲ್ಸ್ನ ಟೆಸ್ಟಿಂಗ್ ಮಾಡಿಸ್ಕೊಳ್ಳೋಣ ಅಂತ. ಅದರಲ್ಲಿ ನಾವು PGT ಅಂತ ಹೇಳ್ತೀವಿ, ಪ್ರೀ ಇಂಪ್ಲಾಂಟೇಷನ್ ಜೆನೆಟಿಕ್ ಟೆಸ್ಟಿಂಗ್ ಅಂತ. ಅದರಲ್ಲಿ 3 ಟೈಪ್ಸ್ ಇರುತ್ತೆ. ಒಂದು ಅನ್ಯೂಪ್ಲಾಯ್ಡಿ ಅಂತ. ನಾರ್ಮಲಿ ಅದು ಪರ್ಟಿಕ್ಯುಲರ್ ಭ್ರೂಣ ಸೆಲ್ಸಲ್ಲಿ 23 ಪೇರ್ಸ್ ಆಫ್ ಕ್ರೋಮೋಸೋಮ್ಸ್ ಇರಬೇಕು, ಅದು ನಾರ್ಮಲ್ಲು. ಅಕಸ್ಮಾತ್ ಆ ಕ್ರೋಮೋಸೋಮ್ಸಲ್ಲಿ ಏನಾದ್ರು ತೊಂದರೆ ಇದೆಯಾ, ಒಂದು ಜಾಸ್ತಿ ಇದೆಯಾ, ಒಂದು ಕಡಿಮೆ ಇದೆಯಾ, ಏನಾದ್ರು ತೊಂದರೆ ಆಗಿದೆಯಾ ಅಂತ ನೋಡ್ಕೋತೀವಿ. ನೆಕ್ಸ್ಟ್ PGT-SR ಅಂತ, ಸ್ಟ್ರಕ್ಚರಲ್ ರಿಅರೇಂಜ್ಮೆಂಟ್ಸ್ ಅಂತ. ನೆಕ್ಸ್ಟ್ PGT-M ಅಂತ, ಮೋನೋಜೆನಿಕ್ ಡಿಸಾರ್ಡರ್ಸ್ ಅಥವಾ ಏನಾದ್ರು ಮ್ಯೂಟೇಷನ್ ಇದೆಯಾ ಭ್ರೂಣದಲ್ಲಿ ಅಂತ ಚೆಕ್ ಮಾಡ್ಕೋತೀವಿ. ಸೊ ಯಾವ ಭ್ರೂಣದಲ್ಲಿ ಏನೂ ತೊಂದರೆ ಇಲ್ಲ, 100% ಚೆನ್ನಾಗಿದೆ ಅಂತ ಬಂದಿದ್ದ ಭ್ರೂಣನ ನಾವು ವಾಪಸ್ಸು ಗರ್ಭಕೋಶಕ್ಕೆ ಹಾಕ್ತೀವಿ, ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡ್ತೀವಿ. ಸೊ ಈ ಥರ ಮಾಡೋದ್ರಿಂದ ನಾವು 100% ಶ್ಯೂರ್ ಇರ್ಬೋದು ಭ್ರೂಣದಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ, ಆ ಪರ್ಟಿಕ್ಯುಲರ್ ಜೆನೆಟಿಕ್ ಡಿಸೀಸ್ ಫ್ಯಾಮಿಲಿಲಿ ಯಾವುದಿದೆಯೋ ಅದು ಭ್ರೂಣಕ್ಕೆ ಬಂದಿಲ್ಲ ಅಂತ. ಇಲ್ಲ ಈ ಥರ ಮಾಡೋದಿಲ್ಲ, ನಾವು ನ್ಯಾಚುರಲಿ ಹಾಗೆ ಕನ್ಸೀವ್ ಆಗ್ತೀವಿ ಅಂತ ಹೇಳಿದ್ರೆ ಸ್ವಲ್ಪ ಟೆಸ್ಟ್ ಇರುತ್ತೆ, ಲೈಕ್ CVS, amniocentesis, NIPT ಇದೆಲ್ಲ ಮಾಡೋದ್ರಿಂದ ನಮಗೆ ಕಂಡುಹಿಡಿಬೋದು ಮಗುಲಿ ತೊಂದರೆ ಇದೆಯಾ, ಆ ಪರ್ಟಿಕ್ಯುಲರ್ ಜೆನೆಟಿಕ್ ಡಿಸೀಸ್ ಮಗುಲಿ ಬಂದಿದೆಯಾ ಅಂತ ನಾವು ನೋಡ್ಬೋದು. ಆದರೆ ಕ್ಯೂರ್ ಮಾಡೋದಕ್ಕಾಗೋದಿಲ್ಲ. ಸೊ ಯಾವಾಗಲೂ ಬೆಸ್ಟು ಭ್ರೂಣನ ಟೆಸ್ಟ್ ಮಾಡಿಸ್ಬಿಟ್ಟು ಹಾಕೊಳ್ಳೋದ್ರಿಂದ 100% ಕಾನ್ಫಿಡೆಂಟ್ ಆಗಿರ್ಬೋದು ಮಗುಲಿ ಆ ಪರ್ಟಿಕ್ಯುಲರ್ ಡಿಸೀಸ್ ಬಂದಿಲ್ಲ ಅಂತ. Thank you.